ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಋಷಿ ಅಷ್ಟಾವಕ್ರರ ಪರಿಚಯ, ಅಷ್ಟಾವಕ್ರ ಗೀತೆಯ ಹಿನ್ನೆಲೆ ಹಾಗೂ ಅದರ ಮೊದಲ ಶ್ಲೋಕದ ವಿವರಣೆಯನ್ನು ನೋಡೋಣ. ಉದ್ದಾಲಕನೆಂಬ ಮಹರ್ಷಿಯು ಆಶ್ರಮವೊಂದರಲ್ಲಿ ವೇದೋಪನಿಷತ್ತನ್ನು ಕಲಿಸುತ್ತಿದ್ದರು. ಬಾಲಕ ಕಹೋಡ ಅವರ ಅಚ್ಚುಮೆಚ್ಚಿನ ವಿದ್ಯಾರ್ಥಿಯಾಗಿದ್ದನು. ಮುಂದೆ ಕಹೋಡನ ಸೇವಾ ಪ್ರೀತಿಗೆ ಸಂಪ್ರೀತಗೊಂಡ ಉದ್ದಾಲಕರು ತಮ್ಮ ಮಗಳಾದ ಸುಜಾತಾಳನ್ನು ಕಹೋಡನಿಗೆ ಕೊಟ್ಟು ಮದುವೆ ಮಾಡಿಸುತ್ತಾರೆ. ಇತ್ತ ಒಂದು ದಿನ ಕಹೋಡ ಮುನಿ ತಮ್ಮ ವೇದ ಅಧ್ಯಯನವನ್ನು ನಡೆಸುತ್ತಿರುವಾಗ ಗರ್ಭಿಣಿ ಸುಜಾತೆಯು ಅಲ್ಲಿಗೆ ಬಂದು ಗಂಡನ ಅಧ್ಯಯನವನ್ನು ಗಮನಿಸುತ್ತಿರುತ್ತಾಳೆ. ಇದ್ಯಾವುದರ ಅರಿವಿಲ್ಲದ ಕಹೋಡ ಮುನಿಗಳು ತಮ್ಮ ಮಂತ್ರೋಪಚಾರಣೆಯನ್ನು ಜೋರಾಗಿ ಹೇಳಿಕೊಳ್ಳುತ್ತಿರುತ್ತಾರೆ. ಮಧ್ಯೆ ಒಂದೆರಡು ಕಡೆ ತಪ್ಪಾಗಿ ಮಂತ್ರ ಉಚ್ಚರಿಸುತ್ತಾರೆ. ಆಗ ಸುಜಾತೆಯ ಗರ್ಭದಲ್ಲಿದ್ದ ಮಗು ಕಹೋಡ ಮುನಿಯನ್ನು ಗೇಲಿ ಮಾಡಿ ನಗುತ್ತದೆ. ಸುಜಾತೆಗೆ ಗರ್ಭದಲ್ಲಿರುವ ಮಗುವಿನ ಗೇಲಿ ಅರ್ಥವಾಗುತ್ತದೆ. ಆದರೆ ಪತಿಗೆ ಹೇಳುವುದಿಲ್ಲ. ಆದರೆ ಕಹೋಡ ಮಹರ್ಷಿ 8 ಸಲ ಮಂತ್ರವನ್ನು ತಪ್ಪಾಗಿ ಉಚ್ಚರಿಸುತ್ತಾರೆ. ಪ್ರತಿ ಸಲವೂ ಮಗು ನಕ್ಕು ಗೇಲಿ ಮಾಡುತ್ತದೆ. ಆದರೆ 8ನೇ ಸಲ ಮಾತ್ರ ಸುಜಾತಳಿಗೆ ತಡೆಯಲಾಗುವುದಿಲ್ಲ. ಪತಿ ಕಹೋಡ ಮಹರ್ಷಿಗೆ ಸಮಸ್ತ ವಿಷಯವನ್ನು ತಿಳಿಸುತ್ತಾಳೆ. ಆದರೆ ವಿದ್ಯೆಯ ಅಹಂಕಾರದಿಂದ ಮದವೇರಿದ್ದ ಕಹೋಡರಿಗೆ ತಮ್ಮ ತಪ್ಪಿನ ಅರಿವಾಗುವುದಿಲ್ಲ. ಬದಲಾಗಿ ತಮ್ಮನ್ನು 8 ಸಲ ಗೇಲಿ ಮಾಡಿ ನಕ್ಕ ಗರ್ಭದಲ್ಲಿನ ಮಗುವಿನ ಮೇಲೆ ಅಸಾಧ್ಯ ಕೋಪ ಬರುತ್ತದೆ. ತಕ್ಷಣವೇ ಸುಜಾತೆಯ ಗರ್ಭಕ್ಕೆ 8 ಸಲ ನನ್ನನ್ನು ಅವಮಾನಿಸಿದ ನಿನ್ನ 8 ಅಂಗಗಳು ಕೂಡ ಊನವಾಗಲಿ ಅಂತ ಶಪಿಸುತ್ತಾರೆ. ಹಾಗೆ 8 ಅಂಗಗಳನ್ನು ಹೊತ್ತುಕೊಂಡು ಹುಟ್ಟಿದವನೇ ಅಷ್ಟಾವಕ್ರ ಮಹರ್ಷಿ. ಒಂದು ನಡು ಮಧ್ಯಾಹ್ನ ಜನಕ ಮಹಾರಾಜ ಆಸ್ಥಾನದಲ್ಲಿ ಕುಳಿತಿದ್ದ. ಹಾಗೆ ನಿದ್ರೆಯ ಜೋಂಪು ಹತ್ತಿತ್ತು. ಆ ನಿದ್ರೆಯಲ್ಲಿ ಸಣ್ಣದೊಂದು ಕನಸು. ಆ ಕನಸಿನಲ್ಲಿ ಜನಕ ಮಹಾರಾಜ ಊಟಕ್ಕಾಗಿ ಯಾರ ಬಳಿಯೋ ಯಾಚಿಸುತ್ತಿದ್ದಾನೆ. ಆದರೆ ಅವರು ಕೈಯಾಡಿಸಿ ಹೊರಟು ಹೋಗುತ್ತಿದ್ದಾರೆ. ಒಂದೆಡೆ ಹಸಿವು, ಮತ್ತೊಂದೆಡೆ ನಿರಾಕರಣೆಯ ಸಂಕಟ. ಈ ನೋವು ಕಾಡುತ್ತಲೇ ಜನಕರಾಜನಿಗೆ ಎಚ್ಚರವಾಗಿ ಬಿಡುತ್ತದೆ. ಈ ಕನಸು, ಅದರ ನೋವು ಜನಕರಾಜನನ್ನು ಕಾಡತೊಡಗುತ್ತದೆ. ಅದೇ ಸಮಯಕ್ಕೆ ಮಹಾಜ್ಞಾನಿ ಅಷ್ಟಾವಕ್ರ ಮುನಿ ಅಲ್ಲಿಗೆ ಬರುತ್ತಾನೆ. ತನ್ನ ಕನಸಿನ ಅರ್ಥ ತಿಳಿಸಲು ಈತನೇ ಸೂಕ್ತ ವ್ಯಕ್ತಿ ಎಂದು ಮನಗಂಡ ಜನಕ ಅಷ್ಟಾವಕ್ರನ ಬಳಿ ತನ್ನ ಕನಸಿನ ಕುರಿತು ಚರ್ಚಿಸುತ್ತಾನೆ. ಆಗ ನಡೆಯುವ ಸಂವಾದವೇ ಅಷ್ಟಾವಕ್ರ ಗೀತೆ. ಇದು ಜ್ಞಾನ ಪ್ರಧಾನ ಸಂಭಾಷಣೆ, ಅದ್ವೈತ ಅನುಭವದ ಉತ್ತುಂಗ ಶಿಖರದ ದರ್ಶನ ಮಾಡಿಸುವಂಥದ್ದು, ವ್ಯಕ್ತಿಯ ಅಹಂಕಾರ ಕಳೆದು ಸತ್ಯ ದರ್ಶನ ಮಾಡಿಸುವಂಥದ್ದು. ಈ ಗ್ರಂಥದ ಆರಂಭವು ರಾಜ ಜನಕರು ಅಷ್ಟಾವಕ್ರರನ್ನು ಕೇಳಿದ 3 ಪ್ರಶ್ನೆಗಳಿಂದ ಪ್ರಾರಂಭವಾಗುತ್ತದೆ.
ಜ್ಞಾನವನ್ನು ಪಡೆಯುವುದು ಹೇಗೆ? ಮುಕ್ತಿ ಹೇಗೆ ಸಿಗುತ್ತದೆ? ವೈರಾಗ್ಯವನ್ನು ಹೊಂದುವುದು ಹೇಗೆ? ಜನಕ ಮಹಾರಾಜರ ಈ ಪ್ರಶ್ನೆಗಳಿಗೆ ಅಷ್ಟಾವಕ್ರರು ಉತ್ತರಿಸಿದ್ದು ಹೀಗೆ. ನೀನು ಮುಕ್ತಿಯನ್ನು ಬಯಸಿದ್ದರೆ ವಿಷಯವನ್ನು ವಿಷವೆಂದು ತಿಳಿದು ಬಿಟ್ಟು ಬಿಡು. ಮುಕ್ತಿಗಾಗಿ ಕ್ಷಮೆ, ಸರಳತೆ, ದಯೆ, ಸಂತೋಷ, ಸತ್ಯವನ್ನು ಅಮೃತದಂತೆ ಸ್ವೀಕರಿಸು. ವಿಷಯವನ್ನು ವಿಷವೆಂದು ತಿಳಿದು ಬಿಟ್ಟು ಬಿಡು. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಜನ ವಸ್ತುಗಳನ್ನು, ವ್ಯಕ್ತಿಗಳನ್ನು ಬಿಟ್ಟು ಬಿಡುವುದು ಎಂದು ತಿಳಿದರು. ಆದರೆ ಅಷ್ಟಾವಕ್ರರು ಹೇಳಿದ್ದು ವಸ್ತುಗಳ, ವ್ಯಕ್ತಿಗಳ, ವ್ಯಕ್ತಿತ್ವದ ಮೇಲಿರುವ ಮೋಹ, ಅಟ್ಯಾಚ್ಮೆಂಟ್, ಎಕ್ಸ್ಪೆಕ್ಟೇಷನ್ಸ್ ಇವುಗಳನ್ನು ಬಿಡಲು. ಬಿಡುವುದು ಎಂದರೆ ಎಲ್ಲವನ್ನೂ ತೊರೆದು ಸನ್ಯಾಸಿಯಾಗು ಅಂತಲ್ಲ. ಬಿಡಬೇಕಾಗಿರುವುದು ಇವುಗಳ ಬಗ್ಗೆ ಇರುವ ಆಸೆ, ಇವುಗಳ ಜೊತೆಗೆ ನಮಗಿರುವ ಅಟ್ಯಾಚ್ಮೆಂಟ್, ಇವುಗಳ ಕುರಿತು ನಮಗಿರುವ ಮೋಹ. ಬಿಡದೆ ಹೋದರೆ, ಸದಾ ಇವುಗಳ ಕುರಿತೇ ಯೋಚಿಸುತ್ತಿದ್ದರೆ ಬ್ರಹ್ಮವಿದ್ಯೆಯ ಕಡೆಗೆ ಗಮನ ನೀಡಲು ಸಮಯ ಎಲ್ಲಿ ಸಿಗುತ್ತೆ? ಮುಂಜಾನೆಯಿಂದ ರಾತ್ರಿಯವರೆಗೆ ನೀವು ಮಾಡುವ ಎಲ್ಲ ಕೆಲಸಗಳನ್ನು ಕನೆಕ್ಟ್ ಮಾಡಿ ಬ್ರಹ್ಮವಿದ್ಯೆಯ ಜೊತೆಗೆ. ಮುಕ್ತಿ, ಕ್ಷಮೆ, ಸರಳತೆ, ದಯೆ, ಸಂತೋಷ, ಸತ್ಯವನ್ನು ಅಮೃತದಂತೆ ಸ್ವೀಕರಿಸು. ಯಾರನ್ನು ಕ್ಷಮಿಸುವುದು? ಒಬ್ಬ ಕ್ರಿಮಿನಲ್ನನ್ನು ಕ್ಷಮಿಸುವುದು ಸರಿಯೇ? ಒಬ್ಬನನ್ನು ಕ್ಷಮಿಸಿದರೆ ಅಂತಹ 1000 ಜನ ಕ್ರಿಮಿನಲ್ಸ್ ಈ ಸಮಾಜದಲ್ಲಿ ಸೃಷ್ಟಿಯಾಗ್ತಾರೆ. ಎಲ್ಲಿ ಕ್ಷಮಿಸಬೇಕು, ಎಲ್ಲಿ ಕ್ಷಮಿಸಬಾರದು ಅನ್ನೋದು ಗೊತ್ತಿರಬೇಕು. ಒಳಗಿನಿಂದ ಕ್ಷಮಿಸಬೇಕು, ಹೊರಗಿನಿಂದ ಆತನನ್ನು ಶಿಕ್ಷಿಸಬೇಕು. ನಾವೆಲ್ಲ ಇದರ ತದ್ವಿರುದ್ಧವಾಗಿ ಮಾಡುತ್ತೇವೆ. ಹೊರಗಿನಿಂದ ಫೇಕ್ ಸ್ಮೈಲ್ ಕೊಟ್ಟು ಕ್ಷಮಿಸ್ತೀವಿ, ಒಳಗೊಳಗೆ ಕೆಟ್ಟದ್ದನ್ನು ಬಯಸ್ತೀವಿ. ನಮಗೆಲ್ಲ ಒಳ್ಳೆಯವರು ಅನಿಸ್ಕೊಳ್ಳೋ ಚಟ, ಒಳಗೊಳಗೆ ಹೊಟ್ಟೆ ಕಿಚ್ಚು, ಹೊರಗೆ ಮಾತ್ರ ನನ್ನಷ್ಟು ಒಳ್ಳೆಯವನು ಇನ್ನೊಬ್ಬನಿಲ್ಲ ಅಂತ ತೋರಿಸ್ಕೊಳ್ಳೋದು. ಕ್ಷಮೆ ಅಂದ್ರೇನು? ಯಾರ ಬಗ್ಗೆಯೂ ಹೊಟ್ಟೆ ಕಿಚ್ಚು ಇಲ್ಲದ, ಕೆಟ್ಟದ್ದನ್ನು ಬಯಸದ, ಸಂಪೂರ್ಣ ಖಾಲಿಯಾಗಿ ಮನಃಪೂರ್ವಕವಾಗಿ ಆತನು ಮಾಡಿದ ತಪ್ಪನ್ನು ಮನ್ನಿಸುವುದು. ಇದು ಬ್ರಹ್ಮವಿದ್ಯೆಯೊಂದಿಗೆ ಹೇಗೆ ಕನೆಕ್ಟ್ ಆಗುತ್ತೆ? ನೀವು ಅವರನ್ನು ಕ್ಷಮಿಸದೇ ಹೋದರೆ ಜೀವನ ಪೂರ್ತಿ ಅವರು ಮಾಡಿದ ತಪ್ಪಿನ ಜೊತೆಗೆ ದುಃಖಿಸುತ್ತಾ ಬದುಕಬೇಕಾಗುತ್ತದೆ. ಅವನು ಹಾಗೆ ಮಾಡಿದ, ಇವನು ಹೀಗೆ ಮಾಡ್ದ ಅಂತ ಯೋಚಿಸ್ತಾ ಕೂತ್ರೆ ಬ್ರಹ್ಮವಿದ್ಯೆಯ ಬಗ್ಗೆ ಕೇಳಿಸಿಕೊಳ್ಳುವುದು ಯಾವಾಗ? ಬರೆದಿರುವುದನ್ನು ಓದುವುದು ಯಾವಾಗ? ಸದಾ ನಿಮ್ಮ ಶತ್ರುವಿನ ಬಗ್ಗೆಯೇ ಯೋಚಿಸ್ತಾ ಇದ್ದರೆ ಬ್ರಹ್ಮವಿದ್ಯೆ ನಿಮ್ಮೊಳಗೆ ಪ್ರವೇಶಿಸುವುದು ಯಾವಾಗ? ಅಂತರಂಗದಿಂದ ಕ್ಷಮಿಸಿಬಿಡಿ.
Absolutely simple. Don't complicate things in your mind. ಇರುವುದನ್ನು ಅದು ಇದ್ದಂತೆ ನೋಡಿ. ನಮ್ಮ ಮನಸ್ಸಿನಲ್ಲಿ ಸಾಕಷ್ಟು ಸಂಕೀರ್ಣತೆಯನ್ನು ಸೃಷ್ಟಿ ಮಾಡಿಕೊಳ್ತೀವಿ, ಅದರಲ್ಲೇ ಸಿಕ್ಕಾಕೊಂಡು ಒದ್ದಾಡ್ತೀವಿ. ನಾನು ಒಳ್ಳೆಯವನು ಅನ್ನೋದನ್ನು ಮೊದಲು ಮನಸ್ಸಿನಿಂದ ತೆಗೆದುಹಾಕಿ. ಎಷ್ಟೋ ಸಾರಿ ಕೋಪ ಬರುತ್ತೆ ಅನ್ನೋದು ಪ್ರಾಬ್ಲಮ್ ಆಗಿರಲ್ಲ. ನಾನು ಒಳ್ಳೆಯವನು, ನನಗೆ ಕೋಪ ಬರಬಾರ್ದು ಅನ್ಕೊಳ್ಳೋದು ಇದೆಯಲ್ಲ, ಅದು ಆ್ಯಕ್ಚುಯಲ್ ಪ್ರಾಬ್ಲಮ್. ನಾನು ಒಳ್ಳೆಯವನೂ ಹೌದು, ಕೆಟ್ಟವನೂ ಹೌದು. ನನ್ನಲ್ಲಿ ಒಳ್ಳೆಯ ಗುಣಗಳೂ ಇವೆ, ಕೆಟ್ಟ ಗುಣಗಳೂ ಇವೆ. ನಾವು ಈ ದೃಷ್ಟಿಕೋನವನ್ನು ಬೆಳೆಸಿಕೊಂಡರೆ ಎಲ್ಲವೂ ಸರಳವಾಗಿರುತ್ತದೆ. ದಯೆ ಅಂದ್ರೇನು? ಮಗು ತಪ್ಪು ಮಾಡಿದೆ, ಅದಕ್ಕೆ ಶಿಕ್ಷೆಯನ್ನು ಕೊಡಲೇಬೇಕು. ಇಲ್ಲದಿದ್ದರೆ ಅದು ದಾರಿ ತಪ್ಪುತ್ತದೆ. ಆಗ ನೀವು ಅದನ್ನು ಶಿಕ್ಷಿಸುತ್ತೀರಾ. ಆದರೆ ಒಳಗಿನಿಂದ ಆ ಮಗುವಿನ ಮೇಲೆ ನಿಮಗೆ ಕರುಣೆ ಇದೆ, ಪ್ರೀತಿ ಇದೆ. ಆ ಮಗು ತಪ್ಪು ದಾರಿ ಹಿಡಿಯಬಾರದು ಎಂಬ ಕಾಳಜಿ ಇದೆ. ಇದೇ ದಯೆ. ಇದಕ್ಕಿಂತ ದೊಡ್ಡ ವೆಲ್ತ್ ಮತ್ತೊಂದಿಲ್ಲ. ನಿಮ್ಮ ಬಳಿ ಏನಿದೆಯೋ ಅದರ ಬಗ್ಗೆ ನಿಮಗೆ ತೃಪ್ತಿ ಇದ್ದರೆ ನೀವು ಸಂತೋಷವಾಗಿರುತ್ತೀರಿ. ಆದರೆ ಜನರಿಗೆ ಏನಿದೆಯೋ ಅದು ಯಾರಿಗೂ ಬೇಕಾಗಿಲ್ಲ. ಏನಿಲ್ಲವೋ ಅದರ ಹಿಂದೆ ಓಡುವುದು. ಏನಿದೆಯೋ ಅದು ಕಡಿಮೆ, ಇನ್ನೂ ಬೇಕು, ಇದೇ ಬಂಧನ. ನಿಮ್ಮ ಬಳಿ ಏನಿದೆಯೋ, ಹೇಗಿದೆಯೋ, ಈ ಜಗತ್ತಿನಲ್ಲಿ ಒಳ್ಳೆಯದೋ ಕೆಟ್ಟದ್ದೋ ಅದರ ಬಗ್ಗೆ ಇಂಟರ್ನಲಿ ನಿಮಗೆ ತೃಪ್ತಿ ಇರಬೇಕು. ಆಗ ಮಾತ್ರ ನೀವು ಸಂತೋಷವಾಗಿರಲು ಸಾಧ್ಯ. What is truth? ನಮಗೆ ಅನಿಸುವುದು ಸತ್ಯವೋ ಅಥವಾ ಯಾವುದು ಆ್ಯಕ್ಚುಯಲ್ ಆಗಿದೆಯೋ ಅದು ಸತ್ಯವೋ? ಎರಡರಲ್ಲೂ ಭೂಮಿ ಆಕಾಶದಷ್ಟು ಅಂತರವಿದೆ. ನಮಗೆ ಏನು ಅನಿಸುತ್ತೋ ಅದೆಲ್ಲವೂ ಸುಳ್ಳೇ. ಯಾವುದು ನಿಜವಾಗಿಯೂ ಇದೆಯೋ ಅದು ಮಾತ್ರ ಸತ್ಯ. ನನಗನ್ಸುತ್ತೆ ನಾನು ಒಬ್ಬ ಒಳ್ಳೆಯ ಮನುಷ್ಯ ಅಂತ, according to my definition about good and bad. ಆದರೆ ಸತ್ಯ ಏನು? ನನ್ನಲ್ಲಿ ಒಳ್ಳೆಯ ಗುಣಗಳೂ ಇವೆ, ಕೆಟ್ಟ ಗುಣಗಳೂ ಇವೆ. ಹಾಗಾಗಿ ನಾನು ಒಳ್ಳೆಯವನೂ ಹೌದು, ಕೆಟ್ಟವನೂ ಹೌದು. ಇದು ಸತ್ಯ. ಕ್ಷಮೆ, ಸರಳತೆ, ದಯೆ, ಸಂತೋಷ, ಸತ್ಯವನ್ನು ಅಮೃತದಂತೆ ಸ್ವೀಕರಿಸು. ಇದು ಅದರ ನಿಜವಾದ ಅರ್ಥ. ಈ ವಿಷಯ ಎಷ್ಟೊಂದು ಡೀಪ್ ಆಗಿದೆ ಅಂದರೆ ವಿವರಿಸ್ತಾ ಹೋದರೆ ಸುಮಾರು ವಿಡಿಯೋಗಳನ್ನು ಮಾಡಬೇಕಾಗುತ್ತೆ. ನಿಮಗೆ ಈ ವಿಷಯದಲ್ಲಿ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನಾನು ಇದನ್ನು ಮುಂದುವರಿಸುತ್ತೇನೆ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಅಲ್ಲಿಯವರೆಗೂ be happy, take care, bye.